ಸರ್, ತಮಗೇನು ಅನಿಸುತ್ತೆ ಸರ್?
ಸಡನ್ಲಿ ಅಲ್ಲ, ಇದು ನಮ್ಮ ವಾರ್ಷಿಕ ಒಂದು ಇನ್ಸ್ಪೆಕ್ಷನ್ ಇರ್ತದೆ. ಅಧಿಕಾರಿ ಮಟ್ಟದಲ್ಲಿ ಪ್ರತಿಯೊಂದು ಸ್ಟೇಷನ್ ಮತ್ತು ಪೊಲೀಸ್ ಕಚೇರಿಗಳಲ್ಲಿ ಇದೇ ತರ ಒಂದು ಸೀನಿಯರ್ ಆಫೀಸರ್ ಹೋಗಿ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಪ್ರತಿ ವರ್ಷ ಇದು ಹಮ್ಮಿಕೊಳ್ಳಲಾಗಿದೆ. ಇದೇ ಪ್ರಕಾರ ಇದೇ ಕ್ರಮದಲ್ಲಿ ಇದು ಗೋಕಾಕ್ ಟೌನ್ ಸ್ಟೇಷನ್ ನನ್ನ ಇನ್ಸ್ಪೆಕ್ಷನ್ ಇತ್ತು ಮತ್ತು ಸಿಬ್ಬಂದಿಯೊಂದಿಗೆ ಮಾತಾಡಲಾಯಿತು. ಅದರಲ್ಲಿ ಯಾವ ತರ ಕಂಪ್ಲೇನೆಂಟ್ಗೆ ವ್ಯವಹಾರ ಮಾಡಬೇಕು, ಸೌಜನ್ಯತೆಯಿಂದ ಇರಬೇಕು ಮತ್ತು ಕಂಪ್ಲೇಂಟ್ ಅನ್ನು ಬಗೆಹರಿಸಬೇಕು, ಅದರ ಬಗ್ಗೆ ಸೂಕ್ತ ಸೂಚನೆಗಳನ್ನು ನೀಡಿದ್ದೇನೆ. ಅದಕ್ಕೂ ಎಲ್ಲ ಸಿಬ್ಬಂದಿಗಳು ಸಹ ಸ್ಪಂದಿಸಿದ್ದಾರೆ.
ಸರ್, ಈ ಒಂದು ಗೋಕಾಕ ನಗರ ದಿನ ದಿನಕ್ಕೆ ಬೆಳೀತಾ ಇದೆ ಸರ್. ಇಲ್ಲಿ ಟ್ರಾಫಿಕ್ ಪೊಲೀಸು ಕೂಡ ಒಂದು ಅವಶ್ಯಕತೆ ಇದೆ ಸರ್.
ಡೆಫಿನೆಟ್ಲಿ ಇದರಲ್ಲಿ SP ಅವರಿಗೆ ಗಮನಕ್ಕೆ ಈ ಸಹ ಮಾತು ಇದೆ. ಒಂದು ಟ್ರಾಫಿಕ್ ಸ್ಟೇಷನ್ನ ಸೆಪರೇಟ್ ಆಗಿ ಸಿಗಬೇಕು ಅಂತ ಅವರ ಯೋಚನೆಯಲ್ಲಿ ಇರುವಾಗ ಒಂದು ಪ್ರಪೋಸಲ್ ಒಂದು ರೆಡಿ ಮಾಡ್ತಾ ಇದ್ದಾರೆ.
ಸರ್, ಸಿಬ್ಬಂದಿ ಕೊರತೆ.
ಸಿಬ್ಬಂದಿ ಕೊರತೆ ಯಾವತ್ತೂ ಇರ್ತದೆ, ಬಟ್ ಇರುವ ಸಿಬ್ಬಂದಿನ ಅದನ್ನು ಚೆನ್ನಾಗಿ ಕೆಲಸ ಮಾಡಿ ಕೊಟ್ರೆ ಕೊರತೆ ಅನುಭವಿಸೋದಿಲ್ಲ.
ಸರ್, ಕ್ವಾರ್ಟರ್ಸು ಸ್ವಲ್ಪ.
ಎಸ್, ಕ್ವಾರ್ಟರ್ ಈಗ 12 ಕ್ವಾರ್ಟರ್ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಇನ್ನೂ ಸ್ವಲ್ಪ ಬೇಡಿಕೆ ಜಾಸ್ತಿ ಇರುವುದರಿಂದ ಆ ಬೇಡಿಕೆ ಪ್ರಕಾರನ ಜಾಸ್ತಿ ಕ್ವಾರ್ಟರ್ ಸ್ಯಾಂಕ್ಷನ್ ಮಾಡಲಿಕ್ಕೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ.
ಸರ್, ಇನ್ನು ಬರುವ ಇನ್ನು ಕೆಲವು ದಿನಗಳ ಸ್ವಲ್ಪ ದೊಡ್ಡ ಜಾತ್ರೆ ನಡೀತಾ ಇದೆ ಸರ್.
ಹೌದು.
ಲಕ್ಷಾನುಗಟ್ಟಲೆ ಭಕ್ತರು ಬರ್ತಾ ಇದ್ದಾರೆ ಸರ್.
ಮಹಾಲಕ್ಷ್ಮಿ ಟೆಂಪಲ್ದು ಒಂದು ಜಾತ್ರೆ ಬರ್ತಾ ಇದೆ. ಸುಮಾರು 10 ವರ್ಷ ನಂತರ ಆ ಅಂತರದಲ್ಲಿ ಅದು ಜಾತ್ರೆ ಆಗ್ತಾ ಇರೋದು. 2015 ನಲ್ಲಿ ಲಾಸ್ಟ್ ಆಗಿತ್ತು. ಅದರ ಬಗ್ಗೆ ಸಹ ಚರ್ಚೆ ಮಾಡಲಾಗಿದೆ. ಸೂಕ್ತ ಬಂದೋಬಸ್ತ್ ಮಾಡಲಿಕ್ಕೆ ನಿರ್ದೇಶನ ಕೊಡಲಾಗಿದೆ.
ಅಂದ್ರೆ ಸರ್, ಏನು ಈಗಿನ ಸಿಬ್ಬಂದಿನ ಸ್ವಲ್ಪ ಇಟ್ಟರೆ ಸರ್ ಒಳ್ಳೇದಾಗುತ್ತೆ ಅಂತಂದ್ರೆ ಅವ್ರು ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕಂತ ಒಂದು ಐಡಿಯಾ ಇರುತ್ತೆ ಸರ್. ಅದು ದಯವಿಟ್ಟು sir.
ಈಗ ಇರುವ ಸಿಬ್ಬಂದಿ ಎಲ್ಲ ಆಲ್ಮೋಸ್ಟ್ 3-4 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ, ಅವರೇ ಕಂಟಿನ್ಯೂ ಇರ್ತಾರೆ.
Thank you sir.
Thank you.